ಹಾಂ, ನನ್ನ ಹೆಸರು ಕೀರ್ತಿರಾಜ್ ಎಸ್ ಟಿ. ನಾನು ಬಂದು ಹಾಸನ್ ಸಕಲೇಶ್ಪುರದಿಂದ ಬಂದಿದ್ದೀನಿ. ಆ, ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್. ನಾನು ಆಫ್ಟರ್ ಇಂಜಿನಿಯರಿಂಗ್ ನಾನು ಬ್ಯಾಂಕಿಂಗ್ ಕೋಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಸೀದಾ ನಾನು ಪ್ರವೀಣ್ ಸರ್ ಹತ್ರ ಬಂದೆ ಬೆಳಗಾವಿಗೆ. ಸೊ ಆಫ್ಟರ್ ಒನ್ ಇಯರ್ ತನಕ ನಾನು ಕೋಚಿಂಗ್ ಮಾಡಿದೆ ಪ್ರವೀಣ್ ಸರ್ ಜೊತೆ. ಅದಾದಮೇಲೆ ಆ ಫಸ್ಟ್ ಇಯರಲ್ಲಿ ಎಲ್ಲ ಸಿಲೆಬಸ್ ಎಲ್ಲ ಚೆನ್ನಾಗಿ ನನ್ಗೆ ಕವರ್ ಮಾಡಿಕೊಟ್ರು. ಸೊ ಅದಾದಮೇಲೆ ನಾವು ಎಕ್ಸಾಮ್ ಬರೆದೆ. ಫಸ್ಟ್ ಇಯರ್ ನಂದು ಯಾವುದು ಪ್ರಿಲಿಮ್ಸಲ್ಲಿ ರಿಸಲ್ಟ್ ಯಾವುದು ಕ್ಲಿಯರ್ ಆಗಲಿಲ್ಲ. ಸೊ ಏನು ಮಾಡಿದೆ, ನಾನು ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಒನ್ ಮಂತ್ ಆದಮೇಲೆ ರೆಸ್ಟ್ ತೊಗೊಂಡು ವಾಪಸ್ ಬಂದು ಜನವರಿಯಿಂದ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ ಯಾವ ಎಕ್ಸಾಮ್ಸ್ ಕ್ಲಿಯರ್ ಮಾಡಬೇಕು ಅಂತ. ಸೊ ಅದಾದಮೇಲೆ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ಆ ಟೋ ರಿಯಲಿಸ್ಟಿಕ್ಕಾಗಿ ಗೋಲ್ ಇಟ್ಕೊಂಡು ಯಾವ್ದು ಎಕ್ಸಾಮ್ಸ್ ನಾವು ಆದಷ್ಟು ಬೇಗ ಕ್ಲಿಯರ್ ಮಾಡ್ಬೋದು ಅಂತ. ಸೊ ನನಗೆ ಕಾಣಿಸಿದ್ದು ಆರ್ ಆರ್ ಬಿ ಪಿ ಓನೇ. ಆರ್ ಆರ್ ಬಿ ಪಿ ಓನೇ ನನಗೆ ಡ್ರೀಮ್ ಜಾಬ್ ಇದ್ದಿದ್ದು ಮೊದಲಿಂದನೂ ಕೂಡ. ಸೊ ಆದಾಗ ನಾನು ಡಿಸೈಡ್ ಮಾಡಿದೆ, ಇನ್ನು ಇರೋದು ಸಿಕ್ಸ್ ಮಂತ್ಸ್ ಇದೆ, ಆ ಸಿಕ್ಸ್ ಮಂತ್ಸಲ್ಲಿ ನಾನು ಯಾವ ಸಬ್ಜೆಕ್ಟ್ನ ಜಾಸ್ತಿ ಇಂಪ್ರೂವ್ ಮಾಡ್ಕೋಬೇಕು, ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ನಾನು ಹಿಂಗೆ ಬೇರೆಯವ್ರಿಗಿಂತ ಜಾಸ್ತಿ ಹೆಚ್ಚಾಗಿ ಪರ್ಸೆಂಟೇಜ್ ತೆಗ್ದು ಬೇರೆಯವ್ರನ್ನ ಬೀಟ್ ಮಾಡೋಕ್ಕೆ ಸಾಧ್ಯ ಅಂತ. ಸೊ ಅವಾಗ ನನಗೆ ಸಿಕ್ಕಿದ್ದಿನ ಫೈವ್ ಮಂತ್ಸ್ ಒಳಗಡೆ ನನಗೆ ಮೊದಲಿಂದ ಅಂದರೆ ಕ್ವಾಂಟಲ್ಲಿ ಒಂದು ಸ್ವಲ್ಪ ನನಗೆ ಇಂಟ್ರೆಸ್ಟ್ ಇತ್ತಿಲ್ಲ. ಸೊ ಜಿ ಕೆ ತುಂಬ ಇಂಟ್ರೆಸ್ಟ್ ಇತ್ತು ನಾನು. ಹಂಗಾಗಿ ಏನು ಮಾಡಿದೆ, ಕಂಪೋಸಿಟ್ ಟೈಮಿಂಗ್ಸ್ ಇರುತ್ತೆ ಆರ್ ಆರ್ ಬಿ ಪಿ ಓಲಿ. ಸೊ ನಾವು ಅದನ್ನ ಚೆನ್ನಾಗಿ ಯುಟಿಲೈಸ್ ಮಾಡಿಸ್ಕೋಬೇಕು. ಯುಟಿಲೈಸ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಅಂತಂದರೆ ಅರ್ಥಮೆಟಿಕ್ಕನ್ನು ನಾವು ಮತ್ತೆ ಸ್ಟಾರ್ಟಿಂಗಿಂದ, ಸೊ ಮೊದಲೇ ಸ್ಟ್ರಾಂಗ್ ಆಗಿ ಸ್ಟೂಡೆಂಟ್ಸ್ ಆದರೆ ಅವ್ರಿಗೆ ಕಡಿಮೆ ಟೈಮ್ ತಗೊಳುತ್ತೆ. ನನಗೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತಿದ್ದು. ನಾನು ಅರ್ಥಮೆಟಿಕ್ನ ಆದಷ್ಟು ಕಡಿಮೆ ಮಾಡಿದೆ, ಸ್ಪೀಡ್ ಮ್ಯಾಥ್ಸ್ನ ಜಾಸ್ತಿ ಇಂಪ್ರೂವ್ ಮಾಡಿಕೊಂಡೆ. ಸೊ ಅದನ್ನ ಆದಷ್ಟು ಬೇಗ ಕಡಿಮೆ ಟೈಮಲ್ಲಿ ರೆಡ್ಯೂಸ್ ಮಾಡಿದೆ, ಅದನ್ನ ಬೇಗ ಬಿಡಿಸೋದನ್ನ ಹೆಂಗೆ ಅಂತ ಕಲ್ತ್ಕೊಂಡೆ. ಅದಾದಮೇಲೆ ಇನ್ನು ರೀಸ್ನಿಂಗ್ ರೀಸ್ನಿಂಗ್ ಆಗಲಿ ಅಷ್ಟೇ, ರೀಸ್ನಿಂಗ್ ಮೊದಲಿಂದನೂ ನಂದು ಅವರೇಜ್ ಆಗಿತ್ತು. ಸೊ ಮಾಡ್ತಿದ್ದೆ ಅದನ್ನ. ಕಂಪ್ಯೂಟರ್ ಅಂತೂ ಆಲ್ರೆಡಿ ನನಗೆ ಗುಡ್ ನಾಲೆಡ್ಜ್ ಇತ್ತು. ಇಂಜಿನಿಯರಿಂಗ್ ಮಾಡೋದ್ರಿಂದ ಕಂಪ್ಯೂಟ್ರಲ್ಲಿ ನನಗೇನು ಪ್ರಾಬ್ಲಮ್ ಆಗ್ತಿತ್ತು, ನನಗೆ ಒಳ್ಳೆ ಪರ್ಸೆಂಟೇಜ್ ಬರ್ತಾಯಿತ್ತು, ಗೊತ್ತಾಗ್ತಿತ್ತು ನನಗೆ I can beat ಅಂತ. ಅದಾದಮೇಲೆ G K G K already ನನಗೆ ತುಂಬ ಫೇವ್ರೇಟ್ ಸಬ್ಜೆಕ್ಟ್ ನನಗೆ ಜಿ ಕೆ. ಸೊ ಅದರಿಂದ ಏನು ಮಾಡಿದೆ, ನಾನು ಜಿ ಕೆ ಮೇಲೆ ಜಾಸ್ತಿ ಫೋಕಸ್ ಮಾಡಿದೆ. ನನಗೆ ತುಂಬ ಬೋರ್ ಹೊಡಿತು, ಬೇಜಾರಾಯಿತು ಅಂತಂದಾಗ ನಾವು ಆದಷ್ಟು ನಮ್ಗೆ ಏನು ಇಷ್ಟ ಆಗುತ್ತೋ ಆ ಸಬ್ಜೆಕ್ಟ್ನೇ ನಾವು ಪ್ರಿಪ್ರೇಷನ್ ಮಾಡಿದ್ರೆ ನಮಗೆ ನಮ್ಮ ಅದು ಕನ್ಸಿಸ್ಟೆಂಟಿಯಾಗಿ ಇಡುತ್ತೆ ಅಂತ ನಾನು ನಂಬ್ತೀನಿ. ಸೊ ಹಂಗಾಗಿ ನಾನು ಜಿ ಕೆ ಬೋರ್ ಆದಾಗೆಲ್ಲ ಜಿ ಕೆ ಮಾಡ್ತಾಯಿದ್ದೆ. ಸೊ ಹಂಗಾಗಿ ನನಗೆ ಏನಾಯ್ತು, ಜಿ ಕೆಲ್ಲ ಆಲ್ರೆಡಿ ಗುಡ್ ಸ್ಕೋರ್ ಬಂತು ನಂದು. ಈಗ ಆರ್ ಆರ್ ಬಿ ಪಿ ಒನೇ ಮಾಡಿದ್ದೆ. ಆರ್ ಆರ್ ಬಿ ಪಿ ಒ ಏನಾಗಿದೆ, ನಂದು ರಿಸರ್ವ್ ಲಿಸ್ಟ್ ಇದೆ, ರಿಸರ್ವ್ ಲಿಸ್ಟ್ ಇದೆ ಒನ್ ಪಾಯಿಂಟ್ ತ್ರೀ ತ್ರೀ ಮಾರ್ಕ್ಸಿಂದ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು I D B I I D B I JAM ಅಂತ, I D B I junior assistant manager ಅಂತ. ಸೊ ಅದು ಸೆಪ್ಟೆಂಬರಲ್ಲಿ R R B P O mains ಬರೆದೆ. ಅದಾದಮೇಲೆ ನಾನು ಐ ಅಕ್ಟೋಬರಲ್ಲಿ I D B I ಬರೆದೆ. I D B ಐದು ಒಳ್ಳೆ ನನಗೆ ಚೆನ್ನಾಗಿ ಆಯಿತು ಅಂತ ಎಕ್ಸಾಮ್ ನನಗೆ ಅನ್ನಿಸ್ತು. ಸೊ ಅದಾದಮೇಲೆ ಬಂದು ಮಾ ರಿಸಲ್ಟ್ ಬಂತು, ರಿಸಲ್ಟ್ ನಾನು ಸೆಲೆಕ್ಟ್ ಆಗಿದೆ, ಇಂಟರ್ವ್ಯೂಗೆ ಸೆಲೆಕ್ಟ್ ಆಗಿದೆ, ಇಂಟರ್ವ್ಯೂ ಕೊಟ್ಟೆ. ಅದಾದಮೇಲೆ ನಾನು ವೆಯ್ಟಿಂಗ್ ಲಿಸ್ಟಲ್ಲಿತ್ತು, ವೆಯ್ಟಿಂಗ್ ಲಿಸ್ಟಿಂದ ಈಗ ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಅದಾದಮೇಲೆ S B I clerk, S B I clerk prelims ಆಗಿದೆ, ಅದು ಕೂಡ ಮೇನ್ಸ್ ಕೊಟ್ಟಿದ್ದೀನಿ. ಅದಾದಮೇಲೆ N I C L prelims ಕೂಡ ಮೊನ್ನೆ ಕ್ಲಿಯರ್ ಆಗಿದೆ, ಅದು ಮೇನ್ಸ್ ಕೊಡೋದೊಂದು ಬಾಕಿ ಇದೆ.
ಸೊ ಹಿಂಗೆ ಇನ್ನೂ ಎಕ್ಸಾಮ್ಸ್ ಬರಿತಾನೆ ಇದ್ದೀನಿ. I D B I clear ಆಗಿದೆ. ಇನ್ನೂ ತುಂಬ ಮೇನ್ಸ್ ರಿಸಲ್ಟ್ ಬರೋದು ಬಾಕಿ ಇದೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಇನ್ನೊಂದು ಇಂಟರ್ವ್ಯೂ ಎಕ್ಸ್ಪೀರಿಯನ್ಸು ನನಗೆ ಏನೂ ಗೊತ್ತೇ ಇತ್ತಿಲ್ಲ, ಇಂಟರ್ವ್ಯೂ ಹೆಂಗಾಗುತ್ತೆ ಏನು ನನಗೊಂದು ಐಡಿಯಾ ಕೂಡ ಇದ್ದಿತ್ತಿಲ್ಲ ಈ ಥರ ಆಗ್ಬೋದು ಅಂತ. ಸೊ ನನಗೇನಾಯಿತು, R R B P O ನಂದು ಇಂಟರ್ವ್ಯೂ ಸೆಲೆಕ್ಟ್ ಆಗಿದೆ ಅಂದಿದ ತಕ್ಷಣ ನಾನು ಪ್ರವೀಣ್ ಸರಿಗೆ ಫೋನ್ ಮಾಡ್ಕೊಂಡು ಬಂದೆ. ಸೊ ಬೆಳಗಾವಿಗೆ ಬಂದು ಸರ್ ನನಗೆ ತ್ರೀ ಟು ಫೋರ್ ಸೆಷನ್ ಏನೋ ತೊಗೊಂಡು ನನ್ನ ಫುಲ್ ಇಂಟರ್ವ್ಯೂ ಹೆಂಗೆ ಬರುತ್ತೆ, already R R B P ಒಗಿಂತ ಅದಕ್ಕೆ S B I P O ಲೆವೆಲ್ಗೆ ನನ್ನ ಪ್ರಿಪೇರ್ ಮಾಡಿ ಕಳಿಸಿದ್ರು ಇಂಟರ್ವ್ಯೂಗೆ. ನನಗೆ ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ದಿನ ತುಂಬ ಕಷ್ಟ ಆಗ್ತಿತ್ತು ನನಗೆ ಇಂಟರ್ವ್ಯೂ ಅಂದರೆ, ಕಮ್ಯುನಿಕೇಷನ್ ಗ್ಯಾಪ್ ನಾ ಮಾಡೇ ಇತ್ತಿಲ್ಲ ತುಂಬ ದಿನದಿಂದ. ಅದಾದಮೇಲೆ ಸರ್ ಅದರಿಂದ ಎಲ್ಲ ನನಗೆ ಹೆಲ್ಪ್ ಮಾಡಿಕೊಟ್ರು ಹೊರಗಡೆ ಬರೋಕ್ಕೆ, ಹೆಂಗೆ ಕಮ್ಯುನಿಕೇಷನ್ ಮಾಡಬೇಕು, ಹೆಂಗೆ ಅಲ್ಲಿ ಇಂಟರ್ವ್ಯೂವರ್ಸ್ ಜೊತೆ ನಾವು ಮಾತಾಡೋದಾಗಲಿ, ಅವ್ರ ಜೊತೆ ಹೆಂಗೆ ಕೋಆರ್ಡಿನೇಟ್ ಮಾಡೋದು, ಸೊ ಅವ್ರು ಯಾವ ರೀತಿ ಕ್ವಶನ್ಸ್ ಕೇಳ್ಬೋದು ನಮಗೆ ಅನ್ನೋದ್ರ ಬಗ್ಗೆ ನನಗೊಂದು ನಾಲೆಡ್ಜ್ ಸಿಕ್ತು. ಸೊ ಅದಾದಮೇಲೆ ನನಗೆ ಇಂಟರ್ವ್ಯೂ ಅಂತೂ ಈಸಿಯಾಗಿ ಕ್ರ್ಯಾಕ್ ಮಾಡಿದೆ. ನನಗೆ ಅದು ಏನು ಮ್ಯಾಟ್ರ್ ಅನ್ನಿಸ್ತಿಲ್ಲ. ಇಲ್ಲಿ ನಾನು ಪ್ರಿಪೇರ್ ಆಗಿದ್ದ ರೀತಿಗೂ ನನಗೆ ಅಲ್ಲಿ ಇಂಟರ್ವ್ಯೂ ಕೇಳಿದ ರೀತಿಗೂ ತುಂಬ ಡಿಫ್ರೆನ್ಸ್ ಇತ್ತು. ತುಂಬ ಅಂದರೆ ತುಂಬಾ ಈಸಿ ಆಗಿತ್ತು ನನ್ನ ಇಂಟರ್ವ್ಯೂ. ನನ್ನ ಪೇರೆಂಟ್ಸ್ನ ನೆನೆಸ್ಕೋಬೇಕು, ಯಾಕಂದರೆ ಎಂಥ ಟೈಮಲ್ಲಾಗಲಿ ನನಗೆ ಫಸ್ಟ್ ಇಯರ್ ರಿಸಲ್ಟ್ ಬಂದಾಗಿಂದಲೂ ಪರವಾಗಿಲ್ಲ, ಅವ್ರು ತುಂಬ ಎಂಕರೇಜ್ ಮಾಡಿದ್ರು. ಆಗಲಿಲ್ಲ ಅಂದರೆ ನಿನಗೆ ಸೆಲೆಕ್ಷನ್ ಆಗೋ ತನಕ ನೀನು ಮಾಡು, ಬಿಡಲೇ ಬೇಡ ಅಂತ ನನಗೊಂದು ಸಪೋರ್ಟ್ ಮಾಡಿದ್ರು. ಆಮೇಲೆ ನನ್ನ ಫ್ರೆಂಡ್ಸು ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಿದ್ರು. ತುಂಬ ಲೋ ಫೀಲ್ ಆದಾಗಲಿ, ಇಲ್ಲ ನಿನ್ನ ಕೈಯಲ್ಲಿ ಆಗುತ್ತೆ ನೀನು ಮಾಡು ಅಂತ ಹೇಳಿದ್ರು. ಫಸ್ಟ್ ಇಯರ್ ಒಂದು ರಿಸಲ್ಟ್ ಬರ್ದಿದ್ದಾಗ ನನ್ನ ಕೈಯಲ್ಲಿ ಆಗಲ್ಲ ಅಂತಲೇ ಅನ್ಕೊಂಡ್ಬಿಟ್ಟಿದ್ದೆ. ಸೊ ಅದು ಬರೀ ಬರೀ ಇನ್ನೊಂದು ಇಯರ್ ಅಷ್ಟರೊಳಗಡೆ ಬರೀ ಆ ಸಿಕ್ಸ್ ಮಂತ್ಸ್ ಸಿಕ್ಸ್ ಮಂತ್ಸಲ್ಲಿ ನನಗೆ ಪಾಸಿಟಿವ್ ಮೈಂಡ್ಸೆಟ್ ಬಂದು ಅದು ಕ್ಲಿಯರ್ ಆಗಕ್ಕೆ ಅವರೆಲ್ಲರ ಸಪೋರ್ಟ್ ನನಗೆ ಆಯಿತು. ಅದಕ್ಕಿಂತ ಕೊನೆಯದಾಗಿ ಹೇಳ್ಬೇಕಂದ್ರೆ ನನಗೆ ಪ್ರವೀಣ್ ಸರ್ ನನಗೆ ತುಂಬ ಲೋ ಫೀಲ್ ಆದಾಗ ಹೇಳ್ತಿದ್ದೆ ಈ ಥರ ಸರ್, ಇದರಿಂದ ಎಲ್ಲ ರೀಸ್ಟಾರ್ಟ್ ಮಾಡು ಅಂತ ಹೇಳಿ ಧೈರ್ಯ ತುಂಬ್ತಿದ್ರು. ಅದು ಇವ್ರು ಇಷ್ಟ ನನಗೆ thanks ಹೇಳಬೇಕು ಅಂತ ನನಗೆ ಅನಿಸುತ್ತೆ.